ಸೈಡಿಗೆ ಬಲ್ಲ ವಿಡಿಯೋದಲ್ಲಿ ಕಂಡು ನೀನು.
ಸ್ನೇಹಿತರೆ ನಮಸ್ಕಾರ. ದಾರಿಪುರದಲ್ಲಿ ಹಾಗೆ ರೋಡಲ್ಲಿ ಪಾಸ್ ಆಗ್ಬೇಕಾದ್ರೆ ಆ, ತುಂಬಾ ಒಳ್ಳೆ ಗಣೇಶನ್ ನೋಡಿದೆ, ಕೈ ಮುಗಿಬೇಕು ಅಂತ ಅನ್ನಿಸ್ತು. ಹಾಗೆ ನಮ್ಮ ಸ್ನೇಹಿತರು ಕೆಲವರು ಇದ್ದಾರೆ ಇಲ್ಲಿ. ಈಗ ನೀವು ಅಕ್ಕಪಕ್ಕ ಎಲ್ಲ ನೋಡ್ತಾ ಇರ್ಬೋದು. ಸರ್ ಯಾರಾದ್ರು ಬನ್ನಿ ಸರ್. ಹಾಗೆ ಸರ್ ತಮ್ಮ ಹೆಸರು?
ಚಂದಣ್ಣ ಹೋಗಿ.
ಚಂದನ್.
ಚಂದನ್ ಅಂತ ಸರ್. natural jeeva Shabareesh ಅಂತ ಹೇಳಿ. ಸರ್ ಈಗ ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದೀರಾ ಸರ್ ಗಣೇಶನ?
ಸರ್, ನಾವೀಗ ಇಲ್ಲಿ ಒಂದು ಐದು ವರ್ಷದಿಂದ
ಐದು ವರ್ಷದಿಂದ. ಅಂದ್ರೆ ಪ್ರತಿ ವರ್ಷ ಇದೇ ತರ ಗಣೇಶನ ತಗೊಬರ್ತೀರಾ?
ಅದ್ದೂರಿಯಾಗಿ ನಡೀತಾನೆ.
ಓಕೆ ಸರ್, ಇದು ಪಿ ಒ ಪಿ ಗಣೇಶನ ಅಥವಾ ಮಣ್ಣಿನ Ganesha?
paper paper with ಮಣ್ಣು.
P O ಹೌದಾ? ಅಂದ್ರೆ ಈಗ ಪಿ ಒ ಪಿ ಬಳಸಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೆ ನಿಮ್ಮ ಅನಿಸಿಕೆ ಏನು ಸರ್?
ಹೌದು ಸರ್, ಬಳಸಬಾರ್ದು, ಕರಗಲ್ಲ ಅದೆಲ್ಲ. ನೀರಲ್ಲಿ ಬಿಟ್ರೆ ನೀರಲ್ಲಿ ಬಿಟ್ರೆ ಕರಗಲ್ಲ, ಪೊಲ್ಯೂಷನ್ ಆಗುತ್ತೆ, ಮೀನುಗಳೆಲ್ಲ ಸಾಯ್ತವೆ.
ಹೌದು. ಹ್ಮ್ ನೋಡಿ ನೀವೇ ಹೇಳ್ತಾ ಇದ್ದೀರಾ. ಓಕೆ ಸ್ನೇಹಿತರೆ, ಯಾರು ಬೇಜಾರಾಗಬೇಡಿ. ಆಕ್ಚುಲಿ ಅವರು ಇದೇ ಮೊದಲ ವರ್ಷ ಪಿ ಒ ಪಿ ತರಿಸಿರೋದಲ್ಲ,
ಇಲ್ಲ ಇಲ್ಲ, ಪಿ ಒ ಪಿ ಅಲ್ಲ, paper paper smash with clay.
paper. ಸಾರಿ ಗೆಳೆಯರೆ, ಅದು ಏನಾಗಿದೆ ಅಂತಂದ್ರೆ ನಾನು ಪಿ ಒ ಪಿ ಅಂತ ಮೆನ್ಷನ್ ಮಾಡಿದೆ, ಪೇಪರ್ ಅದು. ಯಾಕೆಂದ್ರೆ ಒಂದ್ ಎರಡು ನಿಮಿಷ ಅಥವಾ ಸಾರಿ ಒಂದೆರಡು ದಿನ ಅಥವಾ ಮೂರು ದಿನದಲ್ಲಿ ಪೂರ್ತಿ ಗಣೇಶ ಕರಗ್ತಾನೆ, ಏನೂ ಇಲ್ಲ. ಆ, ಯಾರು ಕಮೆಂಟ್ಸ್ ಎಲ್ಲ ಯಾರು ಬೈಯಕ್ ಹೋಗ್ಬೇಡಿ ಸ್ನೇಹಿತರೆ. ಮತ್ತೆ ನಿಮ್ಗೆ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ತುಂಬಾ ಜನ ಇದ್ದಾರೆ. ಆಕ್ಚುಲಿ ಎಲ್ಲರನ್ನೂ ಕೆಲವು ಹುಡುಗರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ.
ಬಂದ್ರ
ಸರ್ ತಾವೇನ್ ಮಾಡ್ಕೊಂಡಿರೋ sir?
Sir, ನಾನು
Agriculture, very good. Okay ಚಿನ್ನ, ಗಣೇಶ ಅಂದ್ರೆ ಇಷ್ಟನಾ?
ಹಾಂ.
ಆ, ಏನಂತ ಬೇಡ್ಕೋತೀಯ ಗಣೇಶನಲ್ಲಿ?
ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರಿಗೆ. ಆಮೇಲೆ ನಿನಗೋಸ್ಕರ ಏನ್ ಬೇಡ್ಕೋತೀಯ?
ಭಕ್ತಿ ಜಾಸ್ತಿ.
ಆಮೇಲೆ ಮುಂದಿನ ವರ್ಷಕ್ಕೆ ಇನ್ನೂ ದೊಡ್ಡ ದೊಡ್ಡ
ಇನ್ನೂ ದೊಡ್ಡ ಗಣೇಶ ತಗೊಬರ್ಬೇಕು ಅಂತ. ಕ್ರೇನ್ ಏನ್ ತಗೊಂಡ್ ಹೋಗ್ಬೇಕಣೋ, ಪರವಲ್ವಾ?
ಏನಿಲ್ಲ.
ನೆಕ್ಸ್ಟ್ ನೀನು ಬೆಳೀತಾ ಬೆಳೀತಾ ಇನ್ನೂ ದೊಡ್ಡ ಗಣೇಶನ ಪುಟಾಣಿ ಗಣೇಶನ?
ದೊಡ್ಡ.
ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಗಣೇಶ ಎಲ್ಲರಿಗೂ ಕಾಪಾಡ್ಲಿ ಅಂತ ಹೇಳ್ತಾ ದಾರಿಪುರ ಜನ ಜನತೆಗೆಲ್ಲ ಒಳ್ಳೇದಾಗ್ಲಿ. ಆದಷ್ಟು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತೆ ಫಾಲೋ ಮಾಡಿ ಅಂತ
ಬಸವ ಬಳಗ.
ಬಸವ ಬಳಗ ದಾರಿ.
ಕೇಳ್ಕೊತಾ ಇದ್ದೀನಿ. ಸಾರಿ,
ಬಸವ ಬಳಗ ದಾರಿ.
ಬಸವ ಬಳಗ ದಾರಿಪುರ. ಎಸ್, ಬಸವ ಬಳಗ ದಾರಿಪುರದ ಎಲ್ಲಾ ಸಂಘದ ಕಾರ್ಯಕರ್ತರು ಮತ್ತೆ ಆ, ಸದಸ್ಯರುಗಳಿಗೆ ಒಳ್ಳೇದಾಗ್ಲಿ. ಸೋಮವಾರ ಗಣೇಶನ ಬಿಡ್ತೀರಿ ಅಂತ ಹೇಳ್ತಾ ಇದ್ದೀರಾ, ನಾಳೆ ಸಾಧ್ಯ
ನೋಡಿ ವೈರಲ್ ಆಗೈತೆ.
ನಾಳೆ ಅಲ್ಲ, ನೆಕ್ಸ್ಟ್ ಸೋಮವಾರ, ಇಪ್ಪತ್ತೆರಡನೇ ತಾರೀಕು.
ನೆಕ್ಸ್ಟ್ ಸೋಮವಾರನಾ? ಸರ್ ನಿಮ್ಮ ಪರ್ಮಿಷನ್ ಇದ್ರೆ ನಾನು ಮತ್ತೆ ಅವತ್ತಿನ ದಿನ ಬಂದು ವಿಡಿಯೋ ಮಾಡ್ಕೋಬೋದಾ?
ಆರಾಮ.
ಯಾಕಂದ್ರೆ ನಾನು ಸ್ವಲ್ಪ ನನ್ನ ಮೆಟೀರಿಯಲ್ಗಳೆಲ್ಲ ತಗೊಬಂದಿರ್ಲಿಲ್ಲ, ಯಾಕಂದ್ರೆ ಮೈಕಿಗೆಲ್ಲ ತಗೊಬರ್ಬೇಕಿತ್ತು. ಸ್ಪೋರ್ಟ್ಸ್ ಇರೋದ್ರಿಂದ ನಾನು ಅಲ್ಲೇ ಮುಗಿಸ್ಕೊ ಬಂದೆ. ಸೋಮವಾರ ತಗೊಳ್ತೀನಿ ಸರ್, ಆಗ್ಬೋದಾ? Thank you so.